ನಮಸ್ಕಾರ ಸ್ನೇಹಿತರೆ, Nammane Ruchiಗೆ ನಿಮಗೆಲ್ಲರಿಗೂ ಸ್ವಾಗತ. ಸಂಕ್ರಾಂತಿ ಹಬ್ಬ ಮುಗ್ದೋಯ್ತು, ಇನ್ನೂ ಸ್ವಲ್ಪ ಎಳ್ಳು ಉಳಿದಿದೆ. ಅದರಲ್ಲಿ ಏನು ಮಾಡಬೇಕು, ಏನು ರೆಸಿಪಿ ತಯಾರಿಸ್ಬೋದು, ಹೇಗೆ ಉಪಯೋಗಿಸ್ಬೋದು ಅನ್ನೋ ಯೋಚನೆ ಇದ್ದರೆ ಈ ರೀತಿ ಚಟ್ನಿ ಪುಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸಲ ತಯಾರಿಸ್ಕೊಂಡು ಒಂದು ತಿಂಗಳು ಅಥವಾ 2 ತಿಂಗಳವರೆಗೂ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಕಲ್ಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ದೋಸೆ ಇಡ್ಲಿ ಜೊತೆನೂ ತಿನ್ಬೋದು. ಟ್ರೈ ಮಾಡಿ ನೋಡಿ. ಎಳ್ಳನ್ನು ಬಳಸಿ ಚಟ್ನಿ ಪುಡಿ ಹೇಗೆ ತಯಾರಿಸೋದು ಅಂತ ನೋಡೋಣ. ಮೊದಲನೇದಾಗಿ ಎಳ್ಳನ್ನು ಜರಡಿ ಮಾಡಿ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಜರಡಿಗೆ ಉಳಿದಿರುವಂಥ ಎಳ್ಳನ್ನೆಲ್ಲ ಹಾಕಿ ಒಂದು ನಿಮಿಷ ಈ ರೀತಿ ಜರಡಿ ಮಾಡಿದ್ರೆ ಸಾಕು, ಎಳ್ಳೆಲ್ಲವೂ ಬೇರೆ ಆಗುತ್ತೆ. ಇದೆಲ್ಲವೂ ಕೆಳಗಡೆ ತಟ್ಟೆಗೆ ಕಲೆಕ್ಟ್ ಆಗಿರುತ್ತೆ. ಇದ್ರ ಜೊತೆಗೆ ಬೆಲ್ಲನೂ ಸಹ ಈ ರೀತಿ ಆರಿಸ್ಕೊಂಡು ಸಪ್ರೇಟ್ ಮಾಡ್ಕೊಂಡ್ಬಿಡೋಣ. ನಾವು ಇದನ್ನು ಸ್ವಲ್ಪ ಹುರಿತೀವಿ. ಹುರಿಯುವಾಗ ಬೆಲ್ಲ ಏನಾದರೂ ಇದ್ದರೆ ಬಾಣಲೆಗೆ ತುಂಬ ಅಂಟ್ಕೊಳ್ಳುತ್ತೆ, ಅದರಿಂದಾಗಿ ಆರಿಸಿ ಬೆಲ್ಲ ಎಲ್ಲವನ್ನು ಸಪ್ರೇಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಬೆಲ್ಲ ಎಲ್ಲವನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಉಳಿದಿರುತ್ತೆ ಇದರಲ್ಲಿ ಕಡಲೆಕಾಯಿ, ಹುರ್ಗಡ್ಲೆ ಮತ್ತು ಒಣ ಕೊಬ್ಬರಿ ಇರುತ್ತೆ. ಇದಿಷ್ಟು ಬೆರಕೆ ಇರುತ್ತೆ. ಇದನ್ನು ಹುರ್ಕೊಳ್ಳೋಣ. ನಾನಿಲ್ಲಿ ಇದ್ರ ಜೊತೆಗೆ ಕೊಬ್ಬರಿನ ಬಳಸಿಲ್ಲ. ಎಳ್ಳಲ್ಲಿ ಎಷ್ಟು ಕೊಬ್ಬರಿ ಇತ್ತೋ ಅದಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಎಳ್ಳು ತಯಾರಿಸುವಾಗ ಕೊಬ್ಬರಿನ ಸ್ವಲ್ಪ ಕಮ್ಮಿ ಇಟ್ಕೋತಾರೆ. ನೀವು ಬೇಕಾದರೆ ಒಂದು ಬಟ್ಲು ಕೊಬ್ಬರಿನ ತುರಿದು ಅದನ್ನು ಬೇರೆಯಾಗಿ ಹುರಿದ್ಬಿಟ್ಟು ಚಟ್ನಿ ಪುಡಿ ಪುಡಿ ಮಾಡುವಾಗ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ಇಲ್ಲಿ ನಾನು ಉಳಿದಿರುವಂಥ ಕಡಲೆಕಾಯಿ, ಹುರ್ಗಡ್ಲೆ, ಕೊಬ್ಬರಿ ಏನಿರುತ್ತಲ್ಲ ಅದೆಲ್ಲವನ್ನು ಒಂದು ಬಾಣಲೆಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5-10 ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎಳ್ಳು ತಯಾರಿಸುವಾಗ ಸಾಮಾನ್ಯವಾಗಿ ಸ್ವಲ್ಪ ಲೈಟಾಗಿ ಕಡಲೆಕಾಯಿನ ಹುರ್ಕೊಂಡಿರ್ತಾರೆ, ಬೇರೆ ಇನ್ಯಾವ ಪದಾರ್ಥಗಳನ್ನು ಫ್ರೈ ಮಾಡಿರಲ್ಲ. ಆದರೆ ನಾವು ಚಟ್ನಿ ಪುಡಿ ತಯಾರಿಸುವಾಗ ಎಲ್ಲವನ್ನು ಸ್ವಲ್ಪ ಚೆನ್ನಾಗೇ ಫ್ರೈ ಮಾಡಬೇಕಾಗತ್ತೆ. ಇಲ್ಲಾಂದರೆ ಚಟ್ನಿ ಪುಡಿ ತಯಾರಾದಮೇಲೆ ಬೇಗ ವಾಸನೆ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಒಂದ್ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲಿಂದ ಚಟ್ನಿ ಪುಡಿ ತಯಾರಿಸ್ಕೊಂಡ್ರೆ ಜಾಸ್ತಿ ದಿನ ಇಟ್ಟು ಬಳಸ್ಕೋಬೋದು, ಕೆಡೋದಿಲ್ಲ. ನೋಡಿ, ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎಳ್ಳು ತಯಾರಿಸುವಾಗ ಕಡಲೆಕಾಯಿ ಕೆಂಪಾಗಬಾರ್ದು ಅಂತ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿರ್ತಾರೆ, ಅದರಿಂದಾಗಿ ಮತ್ತೆ ಫ್ರೈ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನೋಡಿ, ಇಲ್ಲಿ ನಾನು ಎಲ್ಲ ಪದಾರ್ಥಗಳನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು 8ರಿಂದ 10 ನಿಮಿಷದವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲವೂ ಚೆನ್ನಾಗಿ ಫ್ರೈ ಆಗಿರುತ್ತೆ, ಕಡಲೆಕಾಯಿ ಕೆಂಪಾಗಿರುತ್ತೆ, ಕೊಬ್ಬರಿನೂ ಸಹ ಚೆನ್ನಾಗಿ ಕೆಂಪಾಗಿರುತ್ತೆ. ಈಗ ಇದನ್ನು ಒಂದು ಬೌಲಿಗೆ ಬಗ್ಸಿಟ್ಕೊಳ್ಳೋಣ. ಒಂದು ಬೌಲಿಗೆ ಬಗ್ಗಿಸ್ಕೊಂಡು ಇದೇ ಬಾಣಲೆಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕೋ ಅಗತ್ಯ ಇಲ್ಲ, ಒಂದು 2 ದೊಡ್ಡ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಒಂದ್ಸಲ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಒಂದು ಚಿಕ್ಕ ಚಮಚ ಸಾಸಿವೆ ಹಾಕ್ಕೊಂಡು ಸಾಸಿವೆ ಸ್ವಲ್ಪ ಚಟಪಟ ಅನ್ನೋಕ್ಕೆ ಶುರು ಆಗಲಿ. ಚಟಪಟ ಅನ್ನೋಕ್ಕೆ ಶುರು ಆದಮೇಲೆ ಇದಕ್ಕೆ ಅರ್ಧ ಚಿಕ್ಕ ಚಮಚ ಹಿಂಗೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಗಟ್ಟಿ ಹಿಂಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಪುಡಿ ಹಿಂಗು ಅಥವಾ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಹಿಂಗನ್ನು ಬಳಸ್ಕೋಬೋದು. ಹಾಗೆ ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ನಾನು ತೊಗೊಂಡಿರುವಂಥ ಕ್ವಾಂಟಿಟಿ ಎಳ್ಳಿಗೆ ಒಂದು ದೊಡ್ಡ ಹಿಡಿಯಷ್ಟು ಗುಂಟೂರು ಮೆಣಸಿನ್ಕಾಯಿ, ಒಂದು ದೊಡ್ಡ ಹಿಡಿಯಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಎಳ್ಳು ತೊಗೊಂಡಿರ್ತೀರ ಅದರ ಪ್ರಕಾರವಾಗಿ ಮೆಣಸಿನ್ಕಾಯಿ, ಉಪ್ಪು ಎಲ್ಲವನ್ನು ಕಮ್ಮಿ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ದೊಡ್ಡ ಬೌಲು, ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ನಲ್ಲಿ ಅರ್ಧ ಬೌಲಷ್ಟು ಎಳ್ಳಿತ್ತು.
ಅದಕ್ಕೆ ಒಂದು ದೊಡ್ಡ ಹಿಡಿಯಷ್ಟು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಅದು ನನಗೆ ಕರೆಕ್ಟ್ ಆಯಿತು. ಎಕ್ಸ್ಟ್ರಾ ಆಗಿ ಕೊಬ್ಬರಿ ಆಗಲಿ, ಕಡಲೆಕಾಯಿ ಆಗಲಿ, ಹುರ್ಗಡ್ಲೆ ಆಗಲಿ ಬೇರೇನು ಪದಾರ್ಥಗಳನ್ನು ಹಾಕ್ಕೊಂಡಿರಲಿಲ್ಲ ನಾನು. ಟೇಸ್ಟ್ ನನಗೆ ಕರೆಕ್ಟಾಗಿತ್ತು. ಇದು ತುಂಬ ಖಾರ ಇರಲಿಲ್ಲ, ತುಂಬ ಸಪ್ಪೆ ಇರಲಿಲ್ಲ, ಹದವಾಗಿ ಚೆನ್ನಾಗಾಗಿತ್ತು. ನೀವು ಎಷ್ಟು ಎಳ್ಳು ತಗೊಂಡಿರ್ತೀರ ಅದರ ಪ್ರಕಾರವಾಗಿ ಬೇರೆ ಪದಾರ್ಥಗಳನ್ನು ತಗೋಬೇಕಾಗತ್ತೆ. ಒಂದು ಅಂದಾಜಲ್ಲಿ ಹಾಕ್ಕೊಂಡ್ರೂ ನಡೆಯುತ್ತೆ. ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮೆಣಸಿನ್ಕಾಯಿಗಳು ಕಪ್ಪಾಗಬಾರ್ದು. ಕಪ್ಪಾಗೋದ್ರೆ ಒಂದು ರೀತಿ ಕಹಿ ಬಂದ್ಬಿಡುತ್ತೆ. ಯಾವ ಪುಡಿ ತಯಾರಿಸುವಾಗಲೂ ಅಷ್ಟೇ ಮೆಣಸಿನ್ಕಾಯಿ ಕಪ್ಪಾಗಬಾರ್ದು. ಈಗ ಮೆಣಸಿನ್ಕಾಯಿ ಎಲ್ಲವನ್ನೂ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಚೂರು ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬಿಸಿಲಲ್ಲಿ ಒಣಗಿಸಿರುವಂಥ ಕರಿಬೇವನ್ನು ಸಹ ಹಾಕ್ಕೊಂಡು ಮತ್ತೆ ಲೋ ಫ್ಲೇಮಲ್ಲಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಕರಿಬೇವು ಅಷ್ಟೇ ಹೆಚ್ಚು ಕಮ್ಮಿ ಹಾಕ್ಕೋಬೋದು, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿ ಬರುತ್ತೆ. ಕರಿಬೇವು ಅಷ್ಟೇ ನಾನು ಒಂದು ಅರ್ಧ ಕಟ್ಟಷ್ಟು ಕರಿಬೇವನ್ನ, ಚಿಕ್ಕ ಕಟ್ಟಲ್ಲಿ ಅರ್ಧ ಕಟ್ಟಷ್ಟು ಕರಿಬೇವನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬಟ್ಟೆನಲ್ಲಿ ಒರೆಸಿ ಬಿಸಿಲಲ್ಲಿ ಒಂದು ದಿನ ಒಣಗಿಸಿಟ್ಕೊಂಡಿದ್ದೆ. ಆ ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವು ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಕರಿಬೇವು ಸ್ವಲ್ಪ ಗರಿ ಆಗಬೇಕು, ಮೆಣಸಿನ್ಕಾಯಿ ಜೊತೆ ಹೊಂದ್ಕೋಬೇಕು. ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಸಹ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಹುರಿದಿರೋ ಪದಾರ್ಥಗಳೆಲ್ಲವನ್ನೂ ಚೆನ್ನಾಗಿ ತಣ್ಣಕ್ಕಾಗಬೇಕು ಪುಡಿ ಮಾಡೋದಕ್ಕೆ ಮುಂಚೆ. ಒಂದ್ಸಲ ಇದೆಲ್ಲವನ್ನೂ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಹುರಿದಿರೋಂಥ ಮೆಣಸಿನ್ಕಾಯಿ ಎಲ್ಲ ಏನಿತ್ತಲ್ಲ ಅದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಮೊದಲೊಂದ್ಸಲ ಮಿಕ್ಸಿ ಜಾರ್ ತುಂಬ ಮೆಣಸಿನ್ಕಾಯಿ ಹಾಕ್ಕೊಂಡು ಅದು ಒಂದ್ಸಲ ತರ್ತರಿ ಆದಮೇಲೆ ಉಳಿದಿರೋಂಥ ಎಲ್ಲ ಮೆಣಸಿನ್ಕಾಯಿನೂ ಸಹ ಅದಕ್ಕೆ ಸೇರಿಸಿ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡಿರುವಂಥ ಮೆಣಸಿನ್ಕಾಯಿನ ಒಂದು ಬಾಣಲೆಗೋ ಅಥವಾ ಒಂದು ಬೌಲ್ಗೋ ಬಗ್ಗಿಸ್ಕೊಳ್ಳೋಣ. ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡ್ಮೇಲೆ ಉಳಿದಿರುವಂಥ ಪದಾರ್ಥಗಳನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಕಡಲೆಕಾಯಿ, ಹುರ್ಗಡ್ಲೆ ಮತ್ತು ಕೊಬ್ಬರಿ, ಅದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದು ಪುಡಿ ಮಾಡ್ಕೊಳ್ಳುವಾಗ ಇದ್ರ ಜೊತೆಗೆ ಉಪ್ಪು ಮತ್ತು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನಾವು ಆರಿಸಿಟ್ಕೊಂಡಿದ್ದ ಬೆಲ್ಲದಲ್ಲೇ ಒಂದು ದೊಡ್ಡ ಚಮಚ ಅಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಜರಡಿ ಮಾಡಿ ಎಳ್ಳನ್ನೇ ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ ಮೊದಲು, ಆ ಎಳ್ಳನ್ನು ಸಹ ಸೇರಿಸ್ಕೊಂಡು ಇದನ್ನು ಇವಾಗ ಪುಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಎಳ್ಳನ್ನು ಮತ್ತೆ ಫ್ರೈ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಡೈರೆಕ್ಟಾಗೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಎಳ್ಳನ್ನು ಸ್ವಲ್ಪ ಒಂದು ನಿಮಿಷ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ತಣ್ಣಕ್ಕಾದ್ಮೇಲೆ ಪುಡಿ ಮಾಡ್ಕೋಬೋದು. ಈಗ ಇದು ಪುಡಿ ಏನು ಮಾಡ್ಕೊಂಡಿದ್ವಲ್ಲ ಇದನ್ನು ಸಹ ಮೆಣಸಿನ್ಕಾಯಿ ಪುಡಿ ಮಾಡಿದ ಬಾಣಲೆಗೆನೆ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮೊದಲು ಪುಡಿ ಮಾಡಿರುವಂಥ ಮೆಣಸಿನ್ಕಾಯಿ ಪುಡಿ ಹಾಗೆಯೇ ಈಗ ಪುಡಿ ಮಾಡಿರುವಂಥ ಪದಾರ್ಥಗಳು ಎಲ್ಲವನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಇದೆಲ್ಲವನ್ನು ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಟೇಸ್ಟ್ ನೋಡಿ ಟೇಸ್ಟನ್ನು ಸಹ ಅಡ್ಜಸ್ಟ್ ಮಾಡ್ಕೋಬೋದು. ಅಕಸ್ಮಾತ್ ಉಪ್ಪು ಕಮ್ಮಿ ಅಂತ ಅನ್ಸಿದ್ರೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ಕಲಿಸ್ಕೋಬೋದು. ತುಂಬ ಖಾರ ಅಂತ ಅನ್ಸಿದ್ರೆ ಇನ್ನೊಂದು ಹಿಡಿ ಕಡಲೆಕಾಯಿ, ಒಂದು ಹಿಡಿ ಹುರ್ಗಡ್ಲೆನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಬಿಟ್ಟು ಪುಡಿ ಮಾಡಿ ಸೇರಿಸ್ಕೋಬೋದು. ಅಕಸ್ಮಾತ್ ಸಪ್ಪೆ ಇದ್ದರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಏನಾದರೂ ಹಾಕ್ಕೋಬೋದು. ಈ ರೀತಿ ಮಾಡಿಕೊಂಡು ಟೇಸ್ಟನ್ನು ಸಹ ಅಡ್ಜಸ್ಟ್ ಮಾಡ್ಕೋಬೋದು.
ನೋಡಿ, ಇದೆಲ್ಲವನ್ನೂ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ನಾನು ಮತ್ತೆ ಏನು ಮಾಡ್ತೀನಿ, ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ಒಂದು 3-4 ಸಲ ಚೆನ್ನಾಗಿ ಪಲ್ಸ್ ಮೋಡಲ್ಲಿ ತಿರುಗಿಸ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲವನ್ನೂ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಅದೇ ರೀತಿ ನಾನು ಮಿಕ್ಸಿ ಜಾರ್ಗೆ ಮತ್ತೆ ವಾಪಸ್ ಕಲಿಸ್ಕೊಂಡಿದ್ದನ್ನು ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ಕೆಲವು ಸೆಕೆಂಡ್ ಮಾತ್ರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಎಲ್ಲವನ್ನೂ ಚೆನ್ನಾಗಿ ಕಲಿಸ್ಕೊಂಡಿದ್ದೆ. ಹಾಗೆ ಚಟ್ನಿ ಪುಡಿ ಈಗ ತಯಾರಾಗಿದೆ. ನೋಡಿ, ಎಳ್ಳನ್ನು ಬಳಸಿ ತಯಾರಿಸಿರುವಂಥ ಚಟ್ನಿ ಪುಡಿ ತಯಾರಾಗಿದೆ. ಇದನ್ನು ಇದೇ ರೀತಿಯೇ ತಯಾರಿಸ್ಕೊಂಡು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಸುಮಾರಾಗಿ 1ರಿಂದ 2 ತಿಂಗಳವರೆಗೂ ಇಟ್ಕೊಂಡು ಬಳಸ್ಕೋಬೋದು. ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ನಾನು ಈ ಮೊದಲೇ ಸುಮಾರು ಚಟ್ನಿ ಪುಡಿ ರೆಸಿಪಿಗಳನ್ನು ತೋರಿಸಿದ್ದೀನಿ. ಕಡಲೆಕಾಯಿ ಚಟ್ನಿ ಪುಡಿ ಮತ್ತು ಒಂದಲ್ಗ ಸೊಪ್ಪಿನ ಚಟ್ನಿ ಪುಡಿ, ಈ ರೀತಿ ಬೇರೆ ಬೇರೆ ಚಟ್ನಿ ಪುಡಿ ರೆಸಿಪಿಗಳನ್ನು ತೋರಿಸಿದ್ದೀನಿ. ಆ ರೆಸಿಪಿಗಳ ಪ್ಲೇಲಿಸ್ಟನ್ನು ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದ ರೆಸಿಪಿನ ನೋಡಿ ಟ್ರೈ ಮಾಡಿ. ಯಾವುದು ನಿಮ್ಗೆ ಇಷ್ಟ ಆಯಿತು, ಯಾವುದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ, ರೆಸಿಪಿ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.